ನೀವೇನಾದ್ರು ಸ್ತ್ರೀವಾದಿಗಳಿಗೆ ಸ್ವಲ್ಪ ಪ್ಯಾಸಿಫೈ ಮಾಡೋದಕ್ಕೆ ಈ ಥರ ಕಾದಂಬರಿ ಬರುತ್ತೆ ಅಲ್ಲ, ಅದೇ ಅದನ್ನೇ ನಾನು ಕೇಳಿದೆ ಅವ್ರನ್ನ, ನೀವು ಹಾಂ ನೀವು ಪ್ಯಾಸಿಫೈ ಮಾಡೋಕ್ಕೆ ಹೌದು ಹೌದು ಅದನ್ನು ಕೇಳಿದೆ.
Kind kind of damage control ಅಂತ ಇದು ಹರೀಶ್ ಸರ್, ಡ್ಯಾಮೇಜ್ ಕಂಟ್ರೋಲ್ ಪ್ರಯತ್ನಗಳ ಇದು, ಡ್ಯಾಮೇಜ್ ಕಂಟ್ರೋಲ್ ಪ್ರಯತ್ನಗಳ.
ಹಾಗೆಲ್ಲ ಇಲ್ಲ, ನನಗೆ ಈ ವಸ್ತು ಕಾಡ್ತಿತ್ತು.
ಹ್ಞೂ
ಏನು ಕಾಡ್ತಿತ್ತು ಅಂದರೆ, ದ ಸೀತೆ ಗರ್ಭಿಣಿ ಇರ್ತಾಳೆ, ಗರ್ಭಿಣಿ ಆಗಿಲ್ಲ, ಅವಳಿಗಿನ್ನೂ ಮಗು ಮಾಡ್ಕೋಬೇಕು ಅನ್ನೋ ಒಂದು ಆಸೆ ಇರುತ್ತೆ ಕಾಡಲ್ಲಿದ್ದಾಗ ರಾಮನ ಜೊತೆ, ಅದಕ್ಕೆ ಅವಕಾಶ ಇಲ್ಲ ಆ ವನವಾಸದಲ್ಲಿ.
ಹ್ಞೂ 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 ಹ್ಞೂ
ಆಗ ಒಂದು ಹೆಣ್ಣು ಜಿಂಕೆ ಒಂದು ಮರಿ ಜಿಂಕೆ ನೋಡ್ತಾಳೆ, ಆ ಜೋಡಿನವಳು, ಅಂದರೆ ತಾಯಿ ಮಗು ಜಿಂಕೆ ನೋಡಿದಾಗ ಅವಳಿಗೆ ತಾನೂ ಒಂದು ಗರ್ಭಿಣಿ ಆಗಬೇಕು ಅನ್ನೋ ಒಂದು ಬಯಕೆ ಎಲ್ಲೋ ಮನಸ್ಸಿನಲ್ಲಿ ಬರುತ್ತೆ.
ಹ್ಞೂ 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 ಹ್ಞೂ
ಆವಾಗ ಅವಳು ಜಿಂಕೆಯನ್ನು ಹಿಡ್ಕೊಂಬಂದು ಕೊಡು ಅಂತ ರಾಮನ್ ಕೇಳ್ತಾಳೆ. ಅಂದರೆ ಯಾವುದೇ ಕುಟುಂಬದಲ್ಲಿ ಒಂದು ಹೆಣ್ಮಗಳಿಗೆ ಬರೋ ಆಸೆ ಇದೆಯಲ್ಲ, ತಾನು ತಾಯಿ ಆಗಬೇಕು ಅಂತ, ಆ ಒಂದು ಸಾಧಾರಣವಾದ ವಿಷಯವನ್ನು ತಗೊಂಡು ಅವರು ಇಡೀ ಕಾದಂಬರಿನ ಸೀತೆಯ ನೆಲೆಯಲ್ಲಿ ನೋಡ್ಕೊಂಡು ಹೋಗ್ತಾರೆ. ಆ ಆ ಕಾದಂಬರಿ ಬಂದಮೇಲೆ ಕೂಡ ಅನೇಕ ಸ್ತ್ರೀವಾದಿಗಳು ಮತ್ತೂ ಕೂಡ ಅವ್ರನ್ನ ಟೀಕೆ ಮಾಡಿದ್ರು. ನೀವು ಹೇಳಿದ್ರಲ್ಲ ಡ್ಯಾಮೇಜ್ ಕಂಟ್ರೋಲ್ ಅಂತ, ಭೈರಪ್ಪನವ್ರು ತುಂಬ ಬ್ಯಾಲೆನ್ಸ್ ಮಾಡೋಕೆ ನೋಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲೇ ಅವ್ರು ಹೇಳಿದ್ರು.
ಹ್ಞೂ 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 ಹ್ಞೂ
ಆ ಥರದ್ದು ಇದ್ದೇ ಇದೆ. ನಾನೇನು ಹೇಳ್ತೀನಿ ಗೊತ್ತಾ, ಇಡೀ ವಿಮರ್ಶೆಯನ್ನೇ ಇಬ್ಬಾಗ ಮಾಡೋದಿದೆಯಲ್ಲ, ಅಂದರೆ ಇಡೀ ಓದುಗರ ವರ್ಗವನ್ನೇ ಎರಡು ಭಾಗ ಅಥವಾ ಮೂರು ಭಾಗ ಮಾಡಿ ಹಾಕ್ಬಿಡೋದಿದೆಯಲ್ಲ, ಇದು ಒಬ್ಬ ಸಶಕ್ತ ಲೇಖಕನ ಲಕ್ಷಣ ಇದು.
ಓಕೆ ಹ್ಞೂ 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 Okay
Either you are with him or you are opposing him. Bhyrappa ಇಷ್ಟ ಇಲ್ಲ ಭೈರಪ್ಪನ ಕಂಡ್ರೆ ಆಗಲ್ಲ ನನಗೆ ಅನ್ನುವ ಖಚಿತ ನಿಲುವಿಗೆ ಓದುಗರು ಬರುವಂತೆ ಅವರನ್ನ ಅವರು ತಳ್ತಾರೆ, ಅಂದರೆ ಪ್ರೆಸ್ ಮಾಡ್ತಾರೆ ಓದುಗರನ್ನ, ಅವರ ಪ್ರಜ್ಞೆನ ಆ ಥರ ಬಡದೆಬ್ಬಿಸ್ತಾರೆ.
ಹ್ಞೂ ಹ್ಞೂ
ಅಂದರೆ ನೀವು ಭೈರಪ್ಪನವರ ಸಾಹಿತ್ಯ ಅದರಲ್ಲಿ ಪ್ರತಿಪಾದನೆ ಮಾಡಿರೋ ವಿಚಾರ ಒಪ್ಪಬಹುದು ಅಥವಾ ಒಪ್ಪದೇ ಇರ್ಬೋದು, ಒಂದು ಮಟ್ಟಕ್ಕೆ ಒಪ್ಪಬಹುದು, ಒಂದು ಮಟ್ಟಕ್ಕೆ ಒಪ್ಪದೇ ಇರ್ಬೋದು.
ಹ್ಞೂ ಹ್ಞೂ
ಆದರೆ ಭೈರಪ್ಪನವ್ರನ್ನ ನೀವು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ.
ಕರೆಕ್ಟ್.
ಈಗ ತೇಜಸ್ವಿ ಅವರೇ ಹೇಳ್ತಾ ಇದ್ರು, ನಮ್ಮ ಕಾಲದಲ್ಲಿ ಬಹುದೊಡ್ಡ ಓದುಗರನ್ನ ಉಳಿಸ್ಕೊಂಡು ಬಂದಿರೋರು ಈ ಒಂದು ಜಾಗತೀಕರಣದ ಸಂದರ್ಭದಲ್ಲಿ ಭೈರಪ್ಪನವರು ಅಂತ ಪೂರ್ಣಚಂದ್ರ ತೇಜಸ್ವಿ ಕೂಡ ಹೇಳ್ತಾ ಇದ್ರು.
ಹ್ಞೂ ಇನ್ನೊಂದು ಇನ್ನೊಂದು ಹರೀಶ್ ಸರ್, ಈಗ ಒಂದು ಕಂಫರ್ಟ್ ಝೋನ್ ಅಂತ ಇರುತ್ತೆ ಪ್ರತಿಯೊಬ್ಬ ವ್ಯಕ್ತಿಗೂ, ಒಂದು comfort zone. Life ends at your comfort zone ಅಂತ ಕೂಡ ಒಂದು ಮಾತಿದೆ. ನೀನು ಯಾವ ವಲಯದಲ್ಲಿ ತುಂಬ ಕಂಫರ್ಟ್ಗೆ ಹೋಗ್ಬಿಡ್ತೀಯೋ ನೀನು, ನಿನ್ನ ಜೀವನ ಅಲ್ಲೇ ಕೊನೆ ಆಗಿಬಿಡುತ್ತೆ ಅಂತ ಹೇಳಿ. ಈ ಭೈರಪ್ಪನವರು ಆ ಕಂಫರ್ಟ್ ಝೋನ್ನ ಭೀತಿಯಿಂದಾನೋ ಅಥವಾ ಸಹಜ ಆಸಕ್ತಿಯ ಕಾರಣದಿಂದಾನೋ ಅಥವಾ ನಾನು ನಾನು ಇದೆಲ್ಲ ನಾನು ಇನ್ನೇನೋ ಮಾಡ್ಲಿಕ್ಕೆ ಹೋಗಬೇಕು ಅಂತ ಹೋದಾಗ ಅದರ ಪರ್ಫೆಕ್ಷನ್ ಹೇಗೆ ಅಂತ. ಯಾನ ಸಬ್ಜೆಕ್ಟ್ ಚೂಸ್ ಮಾಡ್ಬಿಡೋದು ಈಸಿ, ಸಕ್ಸಸ್ ಮಾಡೋದು ಕಷ್ಟ. ನಾನು ವಿಭಿನ್ನ ಸಬ್ಜೆಕ್ಟ್ ಆಯ್ಕೆ ಮಾಡಿಕೊಂಡೆ, ನಾನು ನಾನು ಕಂಫರ್ಟ್ ಝೋನಲ್ಲಿ ಇಲ್ಲ, ಔರಂಗಜೇಬ್ ಅಷ್ಟೇ ನನ್ನ ವಿಷಯ ಅಲ್ಲ, ಮನುಷ್ಯ ಸಂಬಂಧಗಳಷ್ಟೇ ನನ್ನ ವಿಷಯ ಅಲ್ಲ, ಇನ್ನೇನೋ ಇದೆ ಅಂತ ಹೋಗೋದು ಈಸಿ, ಗೆಲ್ಲೋದು ಸ್ವಲ್ಪ ಕಷ್ಟ ಆಗಬಹುದೇನೋ ಅಂತ ಹರೀಶ್ ಸರ್.
ಹ್ಞೂ ಹೌದು, ಅಲ್ಲ ಅದೇ ಹೇಳಿದ್ದು. ಅವ್ರಿಗೆ ಏನಾಗತ್ತೆ ಅಂದರೆ ಅವ್ರಿಗೆ ಜರ್ನಿ ಇಂಪಾರ್ಟೆಂಟು ಹೊರತು, ಅಂದರೆ ಆ ಸೃಜನಶೀಲ ಮೂಮೆಂಟ್ ಇದೆಯಲ್ಲ, ಅವ್ರು ಕೂತ್ಕೊಂಡು ಪೆನ್ನು ಹಾಳೆ ಇಟ್ಕೊಂಡು ಕೂತು ಬರೆಯೋ ಗಳಿಗೆ ಇದೆಯಲ್ಲ, ಅದು ಇಂಪಾರ್ಟೆಂಟೇ ಹೊರತು ಅದರ ಆಚೆಗೆ ಅದಕ್ಕೆ ವಿಮರ್ಶಕರು ಹೇಗೆ ನೋಡ್ತಾರೆ, ನನ್ನ ಖಾಯಂ ಓದುಗರೆ ನನ್ನ ನಾಳೆ ವಿರು ಎಷ್ಟೊಂದು ಜನ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಉತ್ತರಕಾಂಡ ಬಂದಮೇಲೆ ಭೈರಪ್ಪನವ್ರು ಉತ್ತರಕಾಂಡ ಬಂದಮೇಲೆ ನಾವು ಓದಲ್ಲ ಭೈರಪ್ಪನವ್ರನ್ನ ಅಂತ ಹೇಳಿದವ್ರು ನಮ್ಮ ಸ್ನೇಹಿತರೇ ಇದ್ದಾರೆ ಎಷ್ಟೊಂದು ಜನ.
ಹ್ಞೂ ಹ್ಞೂ ಹ್ಞೂ.
ಅಲ್ವಾ? ಅದು ಮಾಡೋದು ತುಂಬ ಕಷ್ಟ. ಯಾರಿಗೆ ಗೊತ್ತು, ಎಷ್ಟೋ ಕಾಲ ಮೆಚ್ಯೂರಿಟಿ ಅಂದರೆ ಕಾಲ ಕಳೆದ ಮೇಲೆ ಬೇರೆ ರೀತಿ ಓದುಗರಿಗೆ ಇವರ ಈ ಪುಸ್ತಕ ಇಷ್ಟ ಆಗ್ಬೋದು ಅಲ್ವಾ? ಈಗ ಕುವೆಂಪು ಅವರ ಕಾದಂಬರಿಗಳು ಪ್ರಾರಂಭದಲ್ಲಿ ತುಂಬಾ ದೊಡ್ಡದು ಅಂತ ಹೇಳ್ತಾ ಇದ್ರು, ಮಲೆಗಳದೆ ಮದುಮಗಳು ಅಥವಾ ಕಾಲಕ್ರಮೇಣ ಈಗ ಅದಷ್ಟು ಆರ್ನೂರು ಪುಟದ ಕಾದಂಬರಿ ಎಲ್ಲ ಓದ್ತಾ ಇದ್ದಾರೆ, ಮತ್ತೆ ಮತ್ತೆ ರೀಸೇಲ್ ಆಗುತ್ತೆ, ರೀಪ್ರಿಂಟ್ ಆಗುತ್ತೆ, ಅದ್ರ ಬಗ್ಗೆ ಚರ್ಚೆ ನಡೆಯುತ್ತೆ.
ಕಾನೂನು ಸಭಾ ಮೈಗಡತಿ.
ಹಾಗಾಗಿ ಒಬ್ಬ ಒಳ್ಳೆ ಕಲಾವಿದ ಏನ್ ಮಾಡ್ತಾನೆ, ತನ್ನ ಒಳಗಡೆ ಇರುವಂತ ಒಂದು ದ್ರವ್ಯ ಅಂದ್ರೆ ಮೆಟೀರಿಯಲ್ಗೆ ದ್ರೋಹ ಮಾಡದಂತೆ ಮತ್ತು ಕಾಲಕ್ಕೆ ತಾನು ಏನು ಬರೀತಿದ್ದಾನೋ ಅದಕ್ಕೆ ಸ್ಪಂದಿಸಿ ಅವನು ತನ್ನ ಬರವಣಿಗೆಯನ್ನು ಕೊಡ್ತಾನೆ. ಅದು ಆ ಇಮ್ಮಿಡಿಯೇಟ್ ಪೀರಿಯಡಲ್ಲಿ ಒಂದು ಮಟ್ಟಕ್ಕೆ ಎಕ್ಸೆಪ್ಟ್ ಆಗ್ಬೋದು ಅಥವಾ ಒಂದು ಮಟ್ಟಿಗೆ ಅದು ಒಪ್ಪಿಗೆ ಆಗದೆ ಇರ್ಬೋದು. ಆದರೆ ಅದು ಯಾವುದನ್ನು ಅವನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಆ ಪಾತ್ರಗಳ ಜೊತೆನಲ್ಲೇ ಅವನು ಪ್ರಯಾಣವನ್ನು ಮಾಡ್ತಾ ಹೋಗ್ತಾನಲ್ಲ, ಅಂದರೆ ಅವನು ಬೆಳೀತಾನೆ. ನಾನು ಏನು ಹೇಳಕ್ಕೆ ಹೊರಟೆ ಅಂದರೆ, ಕಾದಂಬರಿಯಿಂದ ಕಾದಂಬರಿಗೆ ಭೈರಪ್ಪನವರು ಬೆಳೆದ್ರು ಮತ್ತು ಅವ್ರ ಓದುಗರನ್ನು ಅವರು ಅವರ ಓದುಗರನ್ನು ಕೆಣಕ್ತಾ ಹೋದರು. ಅದು ಒಳ್ಳೆ ಮಾತು ಅಂತ ಅನ್ಸುತ್ತೆ ನನಗೆ, ಸರಿಯಾದ ಪದ ಅನ್ಸುತ್ತೆ. ಅವರ ಅಭಿಮಾನಿಗಳನ್ನು ಅವರು ನೆಮ್ಮದಿಯಿಂದ ಕೂತ್ಕೊಳ್ಳೋಕೆ ಬಿಡಲಿಲ್ಲ. ನಾನು ಭೈರಪ್ಪನ ಅಭಿಮಾನಿ, ನನ್ನ ಚೌಕಟ್ಟಿಗೆ ಭೈರಪ್ಪನವ್ರು ಬರೀತಾರೆ ಅಂದರೆ ಏನನ್ನ ಅವರು ಒಂದು ಕಾದಂಬರಿಲಿ ಹೇಳಿದ್ರೋ ಎರಡನೇ ಕಾದಂಬರಿಲಿ ಅದನ್ನು ಅವರೇ ಡಿಸ್ಟರ್ಬ್ ಮಾಡ್ತಾರೆ, ಅವರೇ ಅದನ್ನು ಕೆಣಕ್ತಾರೆ.
ಓಕೆ,
ಇನ್ನೊಂದು ಹೊಸ ಮೌಲ್ಯದ ವಿಚಾರವನ್ನು ಅವರು ತರುವಂಥ ಪ್ರಯತ್ನವನ್ನು ಮಾಡ್ತಾರೆ. ಮತ್ತು ಅದಕ್ಕೆ ಬೇಕಾದಂಥ ಒಂದು ವಾತಾವರಣ ಅಂತಿರಲ್ಲ, ಅಂದರೆ ಸಾಹಿತ್ಯದ ಒಂದು ಪರಿಕರಗಳು ಅಂತ ಹೇಳ್ತಿರಲ್ಲ, ಒಂದು ಸನ್ನಿವೇಶ, ಆ ಸನ್ನಿವೇಶವನ್ನು ತುಂಬ ಸ್ಟಡಿ ಮಾಡಿ ಅವರು ಅವರ ಕಾದಂಬರಿನಲ್ಲಿ ಕೊಡ್ತಾರೆ. ಈ ಉದಾಹರಣೆಗೆ ನೋಡಿ, ಅವರ ಆವರಣ ಕಾದಂಬರಿ ಬರೆದಾಗ ಅವ್ರಿಗೆ ಬ್ಯಾನ್ ಆಗ್ಬೋದು ಪುಸ್ತಕ ನಾಳೆ ಸರ್ಕಾರದ ಕಡೆಯಿಂದ ಅಂತ ಒಂದು ಸಣ್ಣಗೆ ಅನುಮಾನ ಇತ್ತು ಅವ್ರಿಗೆ. ಹಾಗಾಗಿ ಆಗ ಸುಪ್ರೀಂ ಕೋರ್ಟು ಇದರಲ್ಲಿದ್ದವರು ನಮ್ಮ ಜಡ್ಜು ರಾಮಜೋಯಿಸು ಅವರನ್ನ ಭೇಟಿ ಮಾಡಿದ್ರು. ಅವ್ರು ಬರ್ದಿರೋದು ನನ್ನ ಕಡೆ. ಆವಾಗ ರಾಮಜೋಯಿಸರು, ಇಲ್ಲ ಒಂದು ಕೆಲಸ ಮಾಡಿ, ನೀವೇನೇನು ರೆಫರೆನ್ಸ್ಗಳನ್ನು ಓದಿದ್ದೀರೋ ಅದನ್ನು ಹೇಗಾದರೂ ಮಾಡಿ ಒಂದು ಪಾತ್ರದ ಮೂಲಕ ತಂದ್ಬಿಡಿ ಅಂತ ಸಜೆಸ್ಟ್ ಮಾಡಿದ್ರು. ಹಿಸ್ಟ್ರಿ ಬುಕ್ಸ್ ಥರ ನೀವು ಹಿಂದ್ಗಡೆ ಲಿಸ್ಟ್ ಕೊಡೋಕ್ಕಾಗಲ್ಲ ಕಾದಂಬರಿನಲ್ಲಿ. ಅದಕ್ಕೆ ಅವ್ರು ಏನು ಮಾಡಿದ್ರು, ಅದರಲ್ಲಿ ಹೀರೋಯಿನ್ ರಜಿಯಾ ಅಥವಾ ಲಕ್ಷ್ಮಿ ಅವಳು ಅರೆಸ್ಟ್ ಆಗ್ತಾಳೆ ಅನ್ನೋ ಸಂದರ್ಭ ಬಂದಾಗ ಪೊಲೀಸ್ನವ್ರು ಯಾವ್ಯಾವ ಪುಸ್ತಕಗಳನ್ನು ಜಪ್ತಿ ಮಾಡಿರ್ಬೋದು ಅಂತ ಅವಳ ಗಂಡ ಕೇಳ್ತಾನೆ, ಅವನು ಮುಸ್ಲಿಂ ಹುಡುಗ ಅವನು. ಆವಾಗ ಅವಳು ಮನಸ್ಸಿನಲ್ಲೇ ಕಾರಲ್ಲಿ ಹೋಗ್ತಾ ಆ ಪುಸ್ತಕನ ಹೇಳ್ತಾಳೆ. ಅದು ಗೊತ್ತಾಗತ್ತೆ ಭೈರಪ್ಪನವ್ರು ಬೇಕು ಅಂತ ಆ್ಯಡ್ ಮಾಡಿರೋದು ಇದನ್ನ ಅಂತ. ಪುಸ್ತಕ, ಅದರ ಲೇಖಕರ ಹೆಸರು, ಪಬ್ಲಿಕೇಶನ್ ಡೀಟೇಲು ಎಲ್ಲವನ್ನೂ ಅದರಲ್ಲಿ ಅವಳು ಕೊಡ್ತಾಳೆ. ಆದರೆ ಅದು ಒಂದು ಏನು ಹೇಳ್ತೀರ, ಕಾದಂಬರಿಯ ಒಳಗೆ ಮಾಡ್ಕೊಂಡಿರೋ ಒಂದು ರಕ್ಷಣಾ ತಂತ್ರ ಅದು.
ಓಕೆ
ಅಲ್ವಾ? ಈ ಥರದ್ದನ್ನು ಕೂಡ ಅವರು ಅವರ ಕಾದಂಬರಿನಲ್ಲಿ ಮಾಡಿದ್ರು. ಒಂದು ಹೇಳಬೇಕು ಅಂದರೆ, ಹ್ಯಾರಿ ಪಾಟರ್ ಬಂದರೆ ಅಥವಾ ಡಾನ್ ಬ್ರೌನ್ ಬಂದರೆ ಹೇಗೆ ನಮ್ಮ ಜನ ಕಾದು ಪುಸ್ತಕದ ಅಂಗಡಿಗಳ ಮುಂದೆ ಚಳಿಗಾಲದಲ್ಲಿ ಕೂಡ ಕಾದು ಪುಸ್ತಕಕ್ಕೋಸ್ಕರ ನಿಲ್ತಿದ್ರಲ್ವಾ, ಆ ಥರ ನಾನೇನೆ ಎರಡು ಮೂರು ಪುಸ್ತಕದ ಅಂಗಡಿ ಮುಂದೆ ಜನ ಅಂಗಡಿ ತೆಗಿಯೋಕ್ಕೆ ಮುಂಚೆನೇ ಕ್ಯೂನಲ್ಲಿ ನಿಂತಿರೋದನ್ನ ಗಾಂಧಿ ಬಜಾರಲ್ಲಿ ನೋಡಿದ್ದೀನಿ.
ಕರೆಕ್ಟ್ ನಾನು ಮಧ್ಯಾಹ್ನ ಒಂದು ಮಾತು ಹೇಳ್ತಿದ್ದೆ ಹರೀಶ್ ಸರ್,
ಅವರ ಜಂಗಮೇಸ್ತ್ರಿ ಗಲ್ಲಿ, ಕಾಟನ್ಪೇಟೆ ಅವರ.
ನಾನು ಮಧ್ಯಾಹ್ನ ಒಂದು ಮಾತು ಹೇಳ್ತಿದ್ದೆ, ಈ ಐಫೋನ್ ಸೆವೆಂಟೀನ್ ಬಂತು ಅಂದಾಗ ಒಂದು ಜನ್ರೇಷನ್ನೇ ಐಫೋನ್ ಅಂಗಡಿ ಮುಂದೆ ನಿಂತುಬಿಟ್ಟಿದೆ ಇವಾಗ.
ಹಾಂ ಹೇಳಿ ಹೇಳಿ
ಇದನ್ನು ಭೈರಪ್ಪನವ್ರ ಪುಸ್ತಕ ಬಂದಾಗ ನಾವು ನೋಡಿದ್ದೀವಿ, ಸಾಕ್ಷಿಯಾಗಿದ್ದೀವಿ ಅದಕ್ಕೆ ಅಂತ ಹೇಳ್ತಾ ಇದ್ದೆ ನಾನು.
ನೋಡಿ, ಎಕ್ಸಾಕ್ಟ್ಲಿ ಅದನ್ನೇ ನಾನು ಹೇಳಿದ್ದು.
ಹ್ಞೂ ಹ್ಞೂ
ನಾನೇ ನೋಡಿದ್ದೀನಿ ಎಷ್ಟೊಂದು ಜನ ಬಂದು ಅವ್ರದ್ದು ಕಾದಂಬರಿ ಆವರಣ ಬಂದಿದ್ದು ಅನ್ಸುತ್ತೆ, ಸರ್ ಒಂದು ಕಾಪಿ ಕೊಡಿ, ಒಂದು ಕಾಪಿ ಕೊಡಿ, ಇಲ್ಲ ರೀ ಇನ್ನು ಎರಡು ದಿವಸ ಆಗುತ್ತೆ ಅಂತ. ನಾವು ಅಡ್ವಾನ್ಸ್ ಮಾಡಿ ಹೋಗ್ಬಿಡ್ತೀವಿ, ಹಂಗೆಲ್ಲ ಅಡ್ವಾನ್ಸ್ ತೊಗೊಳ್ಳಲ್ಲ ಅಂತ ಅಂಗಡಿಯವ್ರು ಗಲಾಟೆ ಮಾಡ್ತಿದ್ದಾರೆ, ಆಯಿತಾ.
ಹ್ಞೂ ಹ್ಞೂ
ನಾನು ಇನ್ನು ಕೆಲವರು ನಾವು ದೂರದಿಂದ ಬಂದಿದ್ವಿ, ಐದು ಕಾಪಿ ಕೊಟ್ಬಿಡಿ ಪ್ಲೀಸ್ ನಮಗೆ ಅಂತ. ಇಲ್ಲವೇ ಇಲ್ಲ, ಐದು ಕಾಪಿ ಇನ್ನು ಮೂರು ದಿವಸ ತನಕ ಪುಸ್ತಕ ಪ್ರಿಂಟೇ ಇಲ್ಲ, ಸಿಕ್ಕೋದೇ ಇಲ್ಲ ನಿಮಗೆ ಅಂತ.
ಹ್ಞೂ ಹ್ಞೂ
ಅಂದರೆ ಈ ಮಟ್ಟಿಗಿನ ಜನಪ್ರಿಯತೆ ಇದೆ ಅಲ್ವಾ ಒಂದು.
ಹ್ಞೂ
ಅಂದರೆ ಒಂದು ಕಡೆ ನಾವು ಹೇಳ್ತೀವಿ ಕನ್ನಡ ಶಾಲೆಗಳು ಮುಚ್ತಾ ಇದ್ದಾರೆ, ಕನ್ನಡ ಮಾಧ್ಯಮದಲ್ಲಿ ನಮ್ಮ ಮಕ್ಕಳು ಓದ್ತಾ ಇಲ್ಲ, ಅಥವಾ ಉನ್ನತ ಶಿಕ್ಷಣದಲ್ಲಿ ಕನ್ನಡ ಇಲ್ಲ, ಅಂದರೆ ಕಾಲೇಜಲ್ಲಿ ಅಥವಾ ಇಂಜಿನಿಯರಿಂಗಲ್ಲಿ ಮೆಡಿಕಲಲ್ಲಿ ಇಲ್ಲ ಅಂತೆಲ್ಲ ನಾವು ಹೇಳ್ತಾ ಇರೋದು ಸತ್ಯನೇ.
ಹ್ಞೂ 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 ಹ್ಞೂ
ಆ ಕಾಲದಲ್ಲಿ ಇಷ್ಟು ದೊಡ್ಡ ಒಂದು ರೀಡರ್ಶಿಪ್ಪನ್ನು ಉಳಿಸ್ಕೊಂಡ್ ಬಂದಿದ್ರಲ್ವಾ, ಅದೊಂದು ದೊಡ್ಡ ತಪಸ್ಸದು.
ಹ್ಞೂ
ಅದ್ರ ಹಿಂದೆ ಒಂದು ನಿರ್ಲಿಪ್ತತೆ ಇದೆ.
ಈಗ ಹರೀಶ್ ಸರ್, ನಾನು ಇನ್ನೊಂದು ಹೇಳ್ತಿದ್ದೆ, ಈ ನಾವೀಗ ಈ ಕಾರ್ಯಕ್ರಮಕ್ಕೆ ಭೈರಪ್ಪ ಬುಕ್ ಕ್ರೇಜ್ ಅಂತ ಇಟ್ಟಿದ್ದೀವಿ ನಾವು.
ಅಂದರೆ ಕಲೆ, ನಾನಿರೋದು ಈ ಕಲೆಗೋಸ್ಕರ.
ಭೈರಪ್ಪನವರು ಯಾವತ್ತಿಗಾದರೂ ಬೂಕರ್ ಹಿಂದೆ, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳ ಹಿಂದೆ ಬಿದ್ದಿದ್ರ, ವಿತ್ ಟ್ರಾನ್ಸ್ಲೇಷನ್ನು ಇನ್ನೊಂದು ಮತ್ತೊಂದು ಆ ಥರದ್ದು ಇತ್ತ ಅವ್ರಿಗೆ ಅಂತ?
ಹಾಂ, ಯಾವುದೂ ಇಲ್ಲ ಇಲ್ಲ.
ಹ್ಞೂ ಹ್ಞೂ
ನಾನು ಅವ್ರನ್ನ ತುಂಬ ನೋಡಿದ್ನಲ್ವಾ, ಅವ್ರಿಗಿದ್ದಂಥ ನೋವು ಒಂದೇ ಅಂದರೆ ಕನ್ನಡದ ದಿಗ್ಗಜ ವಿಮರ್ಶಕರು ಸರಿಯಾದ ರೀತಿ ನನ್ನ ಕೃತಿಗಳನ್ನು ಅವರು ಅರ್ಥ ಮಾಡ್ಕೊತಿಲ್ಲ, ಅದ್ರ ಬಗ್ಗೆ ಸರಿಯಾದ ರೀತಿ, ಸರಿಯಾದ ಅಂದರೆ ಹೊಗಳ್ಬೇಕು ಅಂತಲ್ಲ, ಆ ಪಾಯಿಂಟನ್ನು ಗುರುತಿಸ್ಬೇಕು, ನಾನು ಮಾಡಿರೋ ವರ್ಕ್, ಅದರ ಒಂದು ಪರಿಶ್ರಮ ಅದನ್ನು ಗುರುತಿಸಿ ಬರೀಬೇಕು ಅಂತ ಅವ್ರ ಮನಸ್ಸಿನಲ್ಲಿ ಇತ್ತು.
ಹ್ಞೂ ಹ್ಞೂ ಓಕೆ ಹ್ಞೂ
ಬಿಟ್ಟರೆ ಬೇರೆ ಯಾವ ಪ್ರಶಸ್ತಿಗಳ ಯಾಕೆ ಗೊತ್ತಾ, ಪ್ರಶಸ್ತಿ ಬಂದಾಗ ಅವ್ರು ಏನು ಮಾಡಿದ್ರು ನೋಡಿ, ಸರಸ್ವತಿ ಸಮ್ಮಾನ ಇರ್ಬೋದು, ಕರ್ನಾಟಕ ಸರ್ಕಾರ ಕೊಟ್ಟಿರೋ ಪ್ರಶಸ್ತಿ ಇರ್ಬೋದು, ಯಾವುದೇ ಪ್ರಶಸ್ತಿ ಬಂದರೂ ಅವ್ರ ಹಳ್ಳಿನಲ್ಲಿ ಕೆರೆ ಕಟ್ಸೋದು ಅಥವಾ ಕೆರೆಗೊಂದು ನಾಲೆ ಮಾಡಿಸೋದು, ಇಲ್ಲ ಗೌರ್ಮೆಂಟ್ ಶಾಲೆಯ ಒಂದು ಉದ್ಧಾರಕ್ಕೆ ಅವರ ಹಳ್ಳಿನಲ್ಲಿ ಸಂತೇಶಿವರದಲ್ಲಿ ಅದಕ್ಕೆ ಅವ್ರು ಮಾಡೋದು.
ಓಕೆ ಹ್ಞೂ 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 ಹ್ಞೂ
ಆಮೇಲೆ ನಾನೇ ಗೊತ್ತಿರುವಂತೆ ಎಷ್ಟು ಜನ ಅವ್ರು ಹೇಳೋಕ್ಕೆ ಇಷ್ಟಪಡ್ತಿರ್ಲಿಲ್ಲ, ಬಡ ವಿದ್ಯಾರ್ಥಿಗಳಿಗೆ ಅವರೇ ಸ್ಕಾಲರ್ಶಿಪ್ ಕೊಡ್ತಾಯಿದ್ರು.
ಹ್ಞೂ ಹ್ಞೂ ಓಕೆ
ಅದನ್ನು ಅವರು ಅಂದರೆ ಹೇಳ್ತಾರಲ್ಲ, ಎಡಗೈಯಲ್ಲಿ ಕೊಟ್ಟಿದ್ದಾನ ಬಲಗೈ ಗೊತ್ತಾಗಬಾರ್ದು ಅಂತ, ಆ ರೀತಿ ಭೈರಪ್ಪನವ್ರು ಮಾಡೋದು.
ಹ್ಞೂ
ಯಾಕೆಂದರೆ ಅವರು ಅನುಭವಿಸಿದಂಥ ಬಡತನ, ಅವರ ಬಾಲ್ಯದ ಅನು ಒಂದು ಅನುಭವ, ಅವರ ಒಂದು ಅವಮಾನಗಳು, ಅದು ಅವರನ್ನು ತುಂಬ ಗಟ್ಟಿ ಮಾಡಿತ್ತು ಮತ್ತು ಅಷ್ಟೇ ಮೃದು ಮಾಡಿತ್ತು.
ಹ್ಞೂ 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 ಓಕೆ
ಹೊರಗಡೆ ಗಟ್ಟಿ ಮಾಡ್ತು ಜಗತ್ತಿನಲ್ಲಿ, ಮತ್ತು ಒಳಗಡೆ ಬಡವರು ಅಂದರೆ, ಬಡತನ ಅಂದರೆ ಅದಕ್ಕೆ ಮರುಗ್ತಾ ಇದ್ರು ಅವರು.
ಹ್ಞೂ
ನಾನೇ ವೈಯಕ್ತಿಕವಾಗಿ ಅದನ್ನು ನೋಡಿದ್ದೀನಿ.
ಫೈನ್
ಯಾರೇ ಮಧ್ಯಾಹ್ನದ ಮನೆಗೆ ಹೋದರೆ ಅವ್ರು ತಾಮ್ದು ಊಟ ಆಗಿರಲಿ ಬಿಟ್ಟಿರಲಿ, ತಾವು ಊಟ ಮುಂಚೆ ಮಾಡ್ತಿರ್ಲಿಲ್ಲ, ಅವ್ರು ಮುಂದೆ ಕೂರಿಸಿ ಊಟ ಮಾಡಿ ಊಟ ಮಾಡಿ ಅಂತ ನೀಟಾಗಿ ಊಟ ಮಾಡಿಸ್ತಿದ್ರು.
ಹ್ಞೂ ಓಕೆ
ನಾನೇ ಒಂದು ಸತಿ ಒಂದು ತಮಾಷೆ ಹೇಳಬೇಕು, ಅವ್ರ ಮನೇಲಿ ಅವ್ರ ಜೊತೆ ಒಟ್ಟಿಗೆ ಊಟ ಮಾಡಿದೆ. ಅಮ್ಮ ಸರಸ್ವತಿ ಅಮ್ಮ ಅವರು ಅಡುಗೆ ಮಾಡಿ ಬಡಿಸಿದ್ರು ಸೊಪ್ಪಿನ ಸಾರು.
ಹ್ಞೂ
ಅವಾಗ ನೀರು ಕುಡೀರಿ ಅಂದರು ಎರಡು ಸತಿ ಭೈರಪ್ಪನವರು. ಏನಿದು ನೀರು? ಇಲ್ಲ ಸರ್, ಊಟ ಆದಮೇಲೆ ನೀರು ಕುಡಿತೀನಿ ಅಂತ. ಈ ನೀರು ಕುಡೀರಿ, ಇದು ಕೆಂಟ್ ವಾರಿ ವಾಟರ್ ಪ್ಯೂರಿಫೈಯರ್ದು, ಹೇಮಮಾಲಿನಿ ಬಿಟ್ಟರೆ ನಾನೇ ಇದಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಡೋದು ಅಂತ ಹೇಳಿದ್ರು.
ಹ್ಞೂ
ಅಂದರೆ ಅವರ ಒಂದು ಖಾಸಗಿ ವಲಯದಲ್ಲಿ ಜೋಕ್ ಜೋಕ್ ಕೂಡ ಕಟ್ ಮಾಡ್ತಿದ್ರು ಅವರು.
ಓಕೆ ಓಕೆ ಹ್ಞೂ
ಯಾವಾಗಲೂ ಭೈರಪ್ಪನವ್ರು ಗಂಭೀರವಾಗಿರ್ತಿದ್ರು ಅಂತ ಏನಿಲ್ಲ ಆ್ಯಕ್ಚುಲಿ.
ಓಕೆ
ಈಗ ಒಂದು ಪತ್ರಿಕೆಗೆ ನಾನು ಅವ್ರನ್ನ ಇಂಟರ್ವ್ಯೂ ಮಾಡಿದೆ, ಅವರೇ ಹೇಳಿದರು ಹರೀಶ್ ಮಾಡಲಿ ಅಂತ. ಆವಾಗ ಭೈರಪ್ಪನವರು ಇಡ್ಲಿ ವಡೆ ತಿಂದು, ಅಂದರೆ ಇಂಟರ್ವ್ಯೂ ಮುಂಚೆ ಕಾಫಿ ಬೇಕು ಅಂದರು.
ಹ್ಞೂ
ನಾರ್ಮಲಿ ಇರುವಂಥ ಒಂದು ನಂಬಿಕೆ ಭೈರಪ್ಪನವರು ಟೀ ಕಾಫಿ ಕುಡಿಯಲ್ಲ ಅಂತ.
ಹ್ಞೂ
ಅವ್ರು ಒಳ್ಳೆ ಮೂಡಲ್ಲಿದ್ದಾಗ ಅವ್ರು ಕಾಫಿ ಕುಡ್ದಿದ್ದು ನಾವು ನೋಡಿದ್ದೀವಿ.
ಹ್ಞೂ
ಆಮೇಲೆ ಕಾರ್ಯಕ್ರಮದ ಮಧ್ಯದಲ್ಲೂ ಒಂದು ಸರ್ತಿ, ಇಂಟರ್ವ್ಯೂ ಮಧ್ಯದಲ್ಲೂ ಒಂದು ಸರ್ತಿ ಕಾಫಿ ತರಿಸ್ಕೊಂಡು ಕುಡಿದ್ರು.
ಹ್ಞೂ
ಯಾವುದೋ ಒಂದು ಭೋಪಾಲದಲ್ಲಿ ಒಂದು ಮೀಟಿಂಗಿಗೆ ಸೆಮಿನಾರ್ಗೆ ಹೋದಾಗ ಸೆಮಿನಾರ್ ಮಧ್ಯದಲ್ಲಿ ಅವರು ಏನು ಹೇಳಿದರು, ಟೀ ಕೂಡ ಕುಡಿದಿದ್ರು ಅವರು, ಅಂದರೆ ನಿದ್ರೆ ಬರೋದಿಲ್ಲ ಅಂತ.
ಓಕೆ ಓಕೆ ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ
ಈ ಥರ ಒಂದು ವೈಯಕ್ತಿಕ ಜೀವನದಲ್ಲಿ ತುಂಬ ಶಿಸ್ತು, ಸಂಯಮ, ಇನ್ನೊಬ್ಬರ ಬಗ್ಗೆ ಅನುಕಂಪ, ಅದನ್ನು ಅವರು ಕಂಟಿನ್ಯೂಸ್ ಆಗಿ ಇಟ್ಕೊಂಡ್ಬಂದರು ಭೈರಪ್ಪನವರು ಜೀವನದಲ್ಲಿ.
ಹ್ಞೂ fine fine thank you Harish sir. ಸಾಕಷ್ಟು ವಿಷಯಗಳ ಬಗ್ಗೆ, ಭೈರಪ್ಪನವ್ರ ಬಗ್ಗೆ ಸಾಕಷ್ಟು ತಿಳ್ಕೊಂಡು ಸಾಕಷ್ಟನ್ನು ಹಂಚ್ಕೊಂಡಿದ್ದೀರಿ. Thank you so much.